ನಮಸ್ಕಾರ ಸ್ನೇಹಿತರೆ, Videos for Publicಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅನ್ನ ಭಾಗ್ಯದ ಹಣ ಏನಿದೆಯಲ್ಲ, ಸೊ ಮೂರು ಮೂರು ತಿಂಗಳದು ನಾಲ್ಕು ನಾಲ್ಕು ತಿಂಗಳದು ಹಣ ಬಂದಿಲ್ಲ. ಸೊ ಯಾಕೆ ಬಂದಿಲ್ಲ, ಅದೇ ರೀತಿ ಯಾವಾಗ ಬರುತ್ತೆ ಅನ್ನೋದನ್ನು ಕಂಪ್ಲೀಟ್ ಡೀಟೇಲಾಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸದಾಗಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಸ್ನೇಹಿತರೆ, ಇವಾಗ ನೋಡ್ಬೋದು ಅನ್ನಭಾಗ್ಯದ್ದು ನಾಲ್ಕು ನಾಲ್ಕು ತಿಂಗಳದ್ದು ಹಣ ಬಂದಿಲ್ಲ ಅಂತಂದರೆ ಕೆಲವೊಬ್ಬರದ್ದು ಮೂರು ತಿಂಗಳದ್ದು ಹಣ ಬಂದಿಲ್ಲ, ಕೆಲವೊಬ್ಬರದ್ದು ನಾಲ್ಕು ತಿಂಗಳದ್ದು ಬಂದಿಲ್ಲ. ಸೊ ಏನಕ್ಕೆ ಬರ್ತಿಲ್ಲ ಅಂತಂದರೆ, ಸೊ ಸೆಂಟ್ರಲ್ಲಿ ನೀವು ನೋಡ್ಬೋದು, ಸೊ ಅನ್ನ ಭಾಗ್ಯದ ಹಣದ ಬದಲಿಗೆ ಕೆಲವೊಂದು ಆಹಾರ ಪದಾರ್ಥಗಳನ್ನು ನಾವು ಕೊಡ್ತೀವಿ ಅನ್ನೋ ಒಂದು ನ್ಯೂಸನ್ನು ಹೇಳಿದರು ನಮ್ಮ ಸರ್ಕಾರದವರು. ಸೊ ಇವಾಗ ಮತ್ತೆ ಅದು ಅದು ಅದಕ್ಕೆ ಏನಂತ ಹೇಳಿದ್ರಲ್ಲ, ಸೊ ಅದು ಕೂಡ ಬರ್ತಾ ಇಲ್ಲ. ಯಾವುದೇ ಒಂದು ಆಹಾರ ಪದಾರ್ಥಗಳಾಗಲಿ ಏನೇ ಆದರೂ ಯಾವುದೂ ಬರಲಿಲ್ಲ ಕೊನೆಗೂ. ಸೊ ಇವಾಗ ಮತ್ತೆ ಏನು ಮಾಡ್ತಿದ್ದಾರಪ್ಪ ಅಂತಂದರೆ, ಕೊನೆಗೆ ಆ ಅನ್ನಭಾಗ್ಯದ ಹಣ ಏನಿದೆ ಅದನ್ನೇ ರಿಲೀಸ್ ಮಾಡೋಣ ಅನ್ನೋ ಒಂದು ಇದಕ್ಕೆ ಬಂದಿದ್ದಾರೆ. ಸೊ ಬಟ್ ಯಾವಾಗ ಯೂ ಮಾಡ್ತಾರೆ, ಅದೇ ರೀತಿ ಎಷ್ಟು ಬರುತ್ತೆ, ಒಟ್ಟಿಗೆ ಬರುತ್ತಾ ಇಲ್ಲ ಸಪ್ರೇಟ್ ಸಪ್ರೇಟಾಗಿ ಬರುತ್ತಾ, ಸೊ ಅದೆಲ್ಲ ಕಂಪ್ಲೀಟ್ ಡೀಟೇಲಾಗಿ ನಾನು ನಿಮಗೆ ಹೇಳ್ತೀನಿ. ಸೊ ಮೊದಲಿಗೆ ಏನಂತಂದರೆ, ನಾನು ಆವಾಗಲೇ ಹೇಳ್ದಂಗೆ, ಸೊ ಬೇರೆ ಬೇರೆ ಒಂದು ಅನ್ನ ಅನ್ನಭಾಗ್ಯದ ಯೋಜನೆಯ ಹಣ ಏನಿರುತ್ತೆ ಅದನ್ನು ಬಿಟ್ಬಿಟ್ಟು ನಾವು ಏನು ಮಾಡ್ತೀವಪ್ಪ ಅಂತಂದರೆ, ಅದಕ್ಕೆ ಬೇಕಾದಂಥ ಅದಕ್ಕೆ ಸಮನಾದಂಥ ಒಂದು ಕೆಲವೊಂದು ಆಹಾರ ಪದಾರ್ಥಗಳನ್ನು ನೀಡ್ತೀವಿ ನಾವು ಅನ್ನೋದು ಒಂದು ಆಹಾರ ಸಚಿವರು ಹೇಳಿದರು. ಸೊ ಇವಾಗ ಏನಪ್ಪ ಅಂತಂದರೆ, ಅಕ್ಕಿ ಏನೋ ಬರ್ತಾ ಇದೆ, ಓಕೆ. ಬಟ್ ಏನಂತಂದರೆ ಬರದೇ ಇರೋ ಟೈಮಲ್ಲಿ ಹಣ ಅಂತೂ ಕೊಟ್ಟೆ ಕೊಡಬೇಕು. ಸೊ ಮೊದಲಿಗೆ ಹಣ ಎಲ್ಲ ಕೊಡ್ತಾಯಿದ್ರು, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಚೆನ್ನಾಗಿತ್ತು, ಕರೆಕ್ಟಾಗಿ ಬರ್ತಾಯಿತ್ತು ತಿಂಗಳ ತಿಂಗಳ. ಬಟ್ ಇವಾಗ ಸೆಂಟ್ರಲ್ಲಿ ಬಂದು ಅದೇನೇನೋ ಪ್ರಾಬ್ಲಮ್ಗಳಾಗ್ಬಿಟ್ಟು ಕರೆಕ್ಟಾಗಿ ಬರ್ತಾಯಿಲ್ಲ. ಸೊ ಕೆಲವೊಬ್ಬರದ್ದು ಮೂರು ಮೂರು ತಿಂಗಳದ್ದಿದೆ, ಕೆಲವೊಬ್ಬರದ್ದು ನಾಲ್ಕು ನಾಲ್ಕು ತಿಂಗಳದಿದೆ. ಸೊ ನೀವು ಬೇಕಂದರೆ ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೋದು ಡಿ ಬಿ ಟಿ ಆ್ಯಪಲ್ಲಿ. ಸೊ ನಿಮಗೆ ಎಷ್ಟು ತಿಂಗಳದು ಬಂದಿದೆ, ಎಷ್ಟು ತಿಂಗಳದು ಜಮಾ ಆಗಿದೆ ಅಂತ. ಸೊ ಆಲ್ಮೋಸ್ಟ್ ಇವಾಗ ಎಷ್ಟು ಪೆಂಡಿಂಗ್ ಇದೆ ನೋಡಿ, ಅಷ್ಟು ಹಣನ ಏನಪ್ಪ ಅಂತಂದರೆ ಒಟ್ಟಿಗೆ ರಿಲೀಸ್ ಮಾಡ್ಬೋದು. ಇಲ್ಲ ಅಂತಂದರೆ ಸ್ಟೆಪ್ ಬೈ ಸ್ಟೆಪ್ ಆಗಿ, ಅಂದರೆ ತಿಂಗಳದ್ದು ಎಷ್ಟಿರುತ್ತೆ ಸೊ ಅಷ್ಟಕ್ಕೂ ಕೂಡ ರಿಲೀಸ್ ಮಾಡ್ಬೋದು. ಸೊ ಮುನಿಯಪ್ಪ ಅವ್ರು ಹೇಳಿದ್ದಾರೆ, ಸೊ ಆದಷ್ಟು ಬೇಗ ನಿಮ್ಮ ಒಂದು ಹಣ ಏನಿದೆ ಅದನ್ನು ನಾವು ರಿಲೀಸ್ ಮಾಡ್ತೀವಿ. ಸೊ ಆದಷ್ಟು ಈ ಒಂದು ವೀಕಲ್ಲಿ ಏನಿದೆ ಸೊ ಅದು ಆಲ್ಮೋಸ್ಟು ರಿಲೀಸ್ ಆಗಬಹುದು. ಸೊ ಯಾರ್ಯಾರೆಲ್ಲ ಕಾಯ್ತಾ ಇದ್ದೀರಾ ಅನ್ನಭಾಗ್ಯದ ಹಣ ಬಂದಿಲ್ಲ ಅಂದ, ಸೊ ಅವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಎಲ್ರಿಗೂ ಆ ಅನ್ನಭಾಗ್ಯದ ಹಣ ಏನಿದೆ ಅದು ಬಂದೇ ಬರುತ್ತೆ. ಸೊ ಇದೊಂದು ಅಪ್ಡೇಟ್ ಸ್ನೇಹಿತರೆ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ thank you so much.